ಶ್ರೀ RAM MANAGOLI ಅವರ ವೇದಿಕೆ. ಪ್ರಾಯಶಃ RAM MANAGOLI ಅವರ ಬಗ್ಗೆ ಹೇಳಬೇಕಾದ್ರೆ ಯಾಕೆ ಆ ವೇದಿಕೆ ಹೆಸರನ್ನ ಇಟ್ಟಿವಿ ಎನ್ನುವಂಥದ್ದನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾರು ಸಮಾಜಕ್ಕೋಸ್ಕರ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಸಮಾಜಕ್ಕೋಸ್ಕರ ಬದುಕ್ತಾರೆ, ಅವರನ್ನ ಸ್ಮರಣೆ ಮಾಡುವುದು ಸಮಾಜದ ಒಂದು ಗುಣಧರ್ಮ. ಆ ದೃಷ್ಟಿಯಿಂದ ಶ್ರೀಯುತ RAM MANAGOLI ಬಾಗಲಕೋಟೆಯ ಹಿರಿಯ ಕಾರ್ಯಕರ್ತರು, ಬ್ರಾಹ್ಮಣ ಸಮಾಜದ ಬಗ್ಗೆ ವಿಶೇಷವಾದಂಥ ಕಳಕಳಿಯನ್ನು ಹೊಂದಿರತಕ್ಕಂಥವರು. ಅದರ ಜೊತೆಗೆ RAM MANAGOLI ಅವರ ಬಹುಮುಖದ ವ್ಯಕ್ತಿತ್ವ. RAM MANAGOLI ಅಂತ ಹೇಳಿದ ತಕ್ಷಣ ಒಬ್ಬ ಉತ್ತಮವಾದಂಥ ಭಾಷಣಕಾರರು. ನಾನು ಅವರ ಭಾಷಣದಿಂದ ಪ್ರಭಾವಿತನಾಗಿ ನಾನು ಏನಾದರೂ ಒಂದು ಚೂರು ಮಾತನಾಡ್ತಿದ್ರೆ ಅದು RAM MANAGOLI ಅವರ ಒಂದು ಆಶೀರ್ವಾದ ನನ್ನ ಮೇಲಿದೆ ಅಂತ ನಾನು ಭಾವಿಸಿದ್ದೇನೆ. RAM MANAGOLI ಅವರು ಉತ್ತಮವಾದಂಥ ಭಾಷಣಕಾರರು ಅಂತ ಹೇಳ್ಬೇಕಾದ್ರೆ ಅವರು ಆಸಾಮಕ್ಕೆ ಒಂದು ಹೋರಾಟಕ್ಕೆ ಹೋಗಿದ್ರು. ಆ ಆಸಾಮದ ಹೋರಾಟದಿಂದ ಬಂದ ನಂತರ ಆಸಾಮದ ಚಿತ್ರವನ್ನ ಬಾಗಲಕೋಟೆಯ ಜನರ ಕಣ್ಣು ಮುಂದೆ ವಲ್ಲಭಭಾಯಿ ಚೌಕದಲ್ಲಿ ಹೇಳಿದ್ದು ನೋಡಿದ್ರೆ ನಾವ್ಯಾರೂ ಆಸಾಮಕ್ಕೆ ಹೋಗಿದ್ದಿಲ್ಲ, ಆದ್ರೆ ಆಸಾಮನ್ನು ನಮ್ಮ ಕಣ್ಣು ಮುಂದೆ ಬಂದು ತನ್ನ ನಿಂದಿರಿಸಿರ್ತಕ್ಕಂಥವ್ರು RAM MANAGOLI. ಅದು ಉತ್ತಮವಾದಂಥ ಭಾಷಣ. ಅವರು ಅವರ ಜೀವನದಲ್ಲಿ ಅತ್ಯುತ್ತಮವಾದಂಥ ಭಾಷಣ ಮಾಡಿದ್ದೆ ಅದು. ಅದಾದ ನಂತರ ಅವರು ಈ ಓಣಿಯ ಅಳಿಯ ಸಹಿತ ಅವರು. ಯಾಕಂತ ಹೇಳಿದ್ರೆ ಅವರ ಶ್ರೀಮತಿಯವರು ಇಲ್ಲೇ ಇದೇ ಪಕ್ಕದ ಮನೆಯೊಳಗಿದ್ದಂಥವ್ರು, ಅವರು ಈ ಓಣಿಯ ಅಳಿಯ. ನಮಗೆ ಅವರಿಗೆ ಒಂದು ಅನ್ಯೋನ್ಯ ಭಾವ ಸಂಬಂಧ. ಅಂತ RAM MANAGOLI ಅವರು ವಿಶೇಷವಾಗಿ ಪತ್ರಿಕೋದ್ಯಮಕ್ಕೆ ಕಾಲಿಟ್ಟ ನಂತರ ಅವರನ್ನ ಬಾಗಲಕೋಟೆ ಹಾಗೂ ಬಿಜಾಪುರ ಜಿಲ್ಲೆಯ ಒಂದು ಜೀವಂತ ವಿಶ್ವಕೋಶ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಪ್ರತಿಯೊಂದು ವಿಷಯದ ಮೇಲೆ ಗಾಢವಾದಂತ ಅಧ್ಯಯನ ಮಾಡಿ ಆ ವಿಚಾರವನ್ನ ಜನರಿಗೆ ಮುಟ್ಟಿಸುವಂತ ರೀತಿಯಲ್ಲಿ ಬಾಗಲಕೋಟೆ ಹೋರಾಟ ಸಮಿತಿ ಹೋರಾಟದ ವಿಷಯ ಇರಬಹುದು, ಬಾಗಲಕೋಟೆಯ ಸಾಂಸ್ಕೃತಿಕ ವೈಭವದ ಇತಿಹಾಸ ಇರಬಹುದು, ಹೀಗೆ ಹತ್ತು ಹಲವಾರು ಮುಖಗಳಿಂದ RAM MANAGOLI ಅವರು ತಮ್ಮನ್ನ ತಾವು ಒಂದು ಅತ್ಯುತ್ತಮ ಮಟ್ಟಕ್ಕೆ ಹೋಗಿದ್ದರು. ಅಂತ ಒಬ್ಬ ವ್ಯಕ್ತಿ ನಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಆದ್ರೆ RAM MANAGOLI ಅವರು ನಾವು ಅವರು ಹೋದಂತ ಸಂದರ್ಭದಲ್ಲಿ ಸಮಾಜಕ್ಕೆ ಒಂದು ದೊಡ್ಡ ಆಘಾತ ಆಗಿದೆ. ಆ ಆಘಾತವನ್ನ ಮತ್ತೆ ಅವರ ಸ್ಮರಣೆಯನ್ನ ಮಾಡ್ತಾ ಅನೇಕ ವ್ಯಕ್ತಿಗಳು RAM MANAGOLI ಅವರು ಆಗ್ಬೇಕು, ಅವರಂತೆ ಭಾಷಣಕಾರರಾಗಬೇಕು, ಅವರಂತ ಉತ್ತಮ ಲೇಖಕರಾಗಬೇಕು. ಹೀಗೆ ಹತ್ತು ಹಲವಾರು ಮುಖಗಳಿಂದ ಬಹುಮುಖದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು ರಾಮ್ ಅವರನ್ನ ನಾವು ಎಷ್ಟು ಸ್ಮರಣೆ ಮಾಡಿದರೂ ಸಮಾಜ ಸಾಲದು. ಅಂತ ವ್ಯಕ್ತಿಯನ್ನ ನಿತ್ಯ ಸ್ಮರಣೆ ಮಾಡಿ ನಾವೆಲ್ಲರೂ ಅವರಂತೆ ಉತ್ತಮ ಭಾಷಣಕಾರರಾಗೋಣಂತಹ ಪತ್ರಿಕೋದ್ಯಮದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರ್ತಕ್ಕಂಥ ಸಂಯುಕ್ತ ಕರ್ನಾಟಕದಲ್ಲಿ ಅವರು ಬರೀತಕ್ಕಂಥ ಡಂಗೂರ ಅನ್ನುವಂಥದ್ದೊಂದು ವಿಶೇಷ.
ಬಾಗಲಕೋಟೆ ಎಲ್ಲ ರಾಜಕೀಯ ವ್ಯಕ್ತಿಗಳ ಅವರ ಅತ್ಯಂತ ಆತ್ಮೀಯರಾಗಿದ್ದರು. ಅವರು ಎರಡೂ ಇತ್ತು ಅವ್ರ ಹತ್ರ, ಅವರ ಜೊತೆಗೆ ಇರ್ತಿದ್ರು. ಅವರು ಯಾರು ತಪ್ಪು ಮಾಡಿದಾಗ ಅವರನ್ನ ತಿದ್ದುವಂತ ರೀತಿಯಲ್ಲಿ ಡಂಗೂರ ಅಂತ ಹೇಳಿ ಒಂದು ಬರೀತಿದ್ರು. ಹೀಗೆ ಅತ್ಯುತ್ತಮವಾದಂತಹ ಲೇಖನಗಳನ್ನು ಬರೆದರು. ಬ್ರಾಹ್ಮಣ ತರುಣ ಸಂಘದ ಬಗ್ಗೆ ತಮ್ಮ ಕೊಟ್ಟ ಕೊನೆಯ ಲೇಖನ ಬ್ರಾಹ್ಮಣ ತರುಣ ಸಂಘದ ಬಗ್ಗೆ ಬರೆದರು. ನಾನು ವಿಶೇಷವಾಗಿ ಅವರಿಗೆ ಕೃತಜ್ಞತೆ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತೇನೆ. ಯಾಕಂತ ಹೇಳಿದ್ರೆ, ನಾನು ಅಧ್ಯಕ್ಷನಾದ ನಂತರ ಅವರೊಂದು ಬರೆದರು. ಅನೇಕ ವಿಷಯಗಳಲ್ಲಿ ಭಿನ್ನಾಭಿಪ್ರಾಯಗಳು ಸಹಜ ಮನುಷ್ಯನಲ್ಲಿ, ಆದರೆ ಅವರು ಉತ್ತಮವಾದಂಥ ವ್ಯಕ್ತಿಗಳನ್ನ ಗುರುತಿಸುವಂತ ರೀತಿಯಲ್ಲಿ ಒಂದು ಚಾಣಾಕ್ಷ ಇದ್ದಂತ RAM MANAGOLI ಅವರು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ನಾವೆಲ್ಲರೂ ಶಾಂತಿಯನ್ನ ಸಲ್ಲಿಸೋಣ. ಇವತ್ತು ರಂಗವಿಠಲ ಭಜನಾ ಮಂಡಳಿ ಅವರನ್ನ ಸ್ಮರಣೆ ಮಾಡೋದಕ್ಕೋಸ್ಕರ ಮೊದಲನೇ ದಿನದ ವೇದಿಕೆನೇ RAM MANAGOLI ಅವರ ವೇದಿಕೆಯನ್ನು ಇಟ್ಟಿದೆ. ಅವರಿಗೂ ಸಹಿತ ನಾವೆಲ್ಲರ ಪರವಾಗಿ ವಿಶೇಷವಾಗಿ ಅದೆಲ್ಲ ಕಾರ್ಯಕರ್ತರಿಗೆ, ಹಿರಿಯರಿಗೆ, ಅವರಿಗೆಲ್ಲರಿಗೂ ವಿಶೇಷವಾದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ.